ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ಬನ್ನಿ, ಇವತ್ತೊಂದು ಹೊಸ ವಿಧಾನದಲ್ಲಿ ಪುಡ್ಡಿಂಗ್ ಮಾಡುವ. ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ಬ್ರೆಡ್ ಪುಡ್ಡಿಂಗ್, ಈಸಿಯಾಗಿ ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕಿ ಹೊಸ ವಿಧಾನದಲ್ಲಿ ಮಾಡಿರುವಂಥ ಒಂದು ಬ್ರೆಡ್ ಪುಡ್ಡಿಂಗ್. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನಾನು ಅರ್ಧ ಪ್ಯಾಕೆಟ್ ಹಾಲು ತಗೊಂಡಿರೋದು, ಹಸಿ ಹಾಲು. ಈಗ ಇದನ್ನು ಬಿಸಿ ಮಾಡ್ಕೋಬೇಕು. ಇದನ್ನು ನಾನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಈಗ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಕಸ್ಟರ್ಡ್ ಪೌಡರ್ ಹಾಕ್ತಾ ಇರೋದು, ವೆನಿಲ್ಲಾ ಕಸ್ಟರ್ಡ್ ಪೌಡರ್. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕಲಸ್ಕೋಬೇಕು. ಇದನ್ನು ಚೆನ್ನಾಗಿ ಗಂಟಿಲ್ಲದೆ ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ಈ ಥರ ಇದನ್ನು ಚೆನ್ನಾಗಿ ಕಲಸ್ಕೊಂಡು ಸೈಡಲ್ಲಿ ಇಟ್ಕೊಂಡಿದ್ದೇನೆ. ಇದು ಹಾಲು ಬಿಸಿಯಾದ ನಂತರ ಇದನ್ನು ಹಾಕಲಿಕ್ಕುಂಟು. ಇಲ್ಲಿ ನಾನೊಂದು ಪ್ಯಾಕೆಟ್ ಬಿಸ್ಕೆಟ್ ತಗೊಂಡಿದ್ದೇನೆ. ನೋಡಿ, ಈ ಥರದ್ದು ಒಂದು ಬಿಸ್ಕೆಟ್ ಯಾವುದಾದ್ರೂ ಆಗ್ಬೋದು. ನಿಮಗೆ ಯಾವ ಬಿಸ್ಕೆಟ್ ಇಷ್ಟ, ಯಾವುದು ಬೇಕಾದ್ರೂ ತಗೊಳ್ಬೋದು. ನಾನು ಈ ಥರದ್ದು ತಗೊಂಡಿದ್ದೇನೆ ಒಂದು ಪ್ಯಾಕೆಟ್. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೌಡರ್ ಮಾಡಿ ತರ್ತೇನೆ. ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಬೇಕು. ಇದು ಚೆನ್ನಾಗಿ ಪೌಡರ್ ಆಗಬೇಕು. ಪೌಡರ್ ಅಂದರೆ ನೈಸ್ ಪೌಡರ್ ಅಲ್ಲ, ಸ್ವಲ್ಪ ತರಿ ತರಿಯಾಗಿರಬೇಕು. ನೋಡಿ, ಈ ಥರ ಆದರೆ ಸಾಕಾಗ್ತದೆ. ಇದು ಇಲ್ಲಿ ಸೈಡಲ್ಲಿ ಇಲ್ಲಿ ಹಾಲು ಬಿಸಿ ಆಗ್ತಾ ಇದೆ. ಇಲ್ಲಿ ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. ನಾನು ಒಂದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾ ಇರೋದು. ನಿಮಗೆ ಸಿಹಿ ಜಾಸ್ತಿ ಬೇಕಿದ್ರೆ ಜಾಸ್ತಿ ಹಾಕ್ಬೋದು. ಇಲ್ಲಿ ನಾವೀಗ ಮಿಕ್ಸ್ ಮಾಡಿರುವಂಥ ಕಸ್ಟರ್ಡ್ ನೀರು ಹಾಕಬೇಕು. ನಾವೀಗ ಕಸ್ಟರ್ಡ್ ಪೌಡರ್ ಮಿಕ್ಸ್ ಮಾಡಿರುವಂಥದ್ದು ಸ್ವಲ್ಪ ಸ್ವಲ್ಪ ಹಾಕಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆಲೆ ಹಾಕಬಾರ್ದು, ಸ್ವಲ್ಪ ಸ್ವಲ್ಪವಾಗಿ ಹಾಕಬೇಕು. ಈಗ ಇದು ಚೆನ್ನಾಗಿ ಕುದಿಬೇಕು. ಇದು ಚೆನ್ನಾಗಿ ಈಗ ಕುದಿ ಬಂದರೆ ಸಾಕಾಗ್ತದೆ. ಅಲ್ಲಿ ತನಕ ಈ ಥರ ಮಿಕ್ಸ್ ಮಾಡ್ತಾನೆ ಇರಬೇಕು ಚೆನ್ನಾಗಿ. ನೋಡಿ, ಇದು ಕುದಿ ಬಂದಿದೆ. ಇಷ್ಟಾದರೆ ಸಾಕಾಗ್ತದೆ. ಇಲ್ಲಿ ನಾನು ನೋಡಿ, ಇದು ಸೈಡಲ್ಲಿ ಇರಲಿ. ಇಲ್ಲಿ ನಾನು ಬ್ರೆಡ್ ತಗೊಂಡಿದ್ದೇನೆ. ಈ ಬ್ರೆಡ್ ಇದ್ದು ಸೈಡ್ ಇದೆಲ್ಲ ತೆಗಿಬೇಕು. ನೋಡಿ, ಈ ಥರ ಸೈಡ್ ಇದೆಲ್ಲ ಕಟ್ ಮಾಡ್ಕೋಬೇಕು. ಈ ಥರ ನಾನು ಎಲ್ಲ ಬ್ರೆಡ್ಡನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಎಲ್ಲ ಬ್ರೆಡ್ಡನ್ನು ಕೂಡ ಈ ಥರ ಸೈಡಿದ್ದು ತೆಗೆದು ಕಟ್ ಮಾಡಿ ಇಟ್ಕೊಂಡಿರೋದು. ಈಗ ನಾವು ಪುಡ್ಡಿಂಗ್ ಮಾಡುವ. ಇಲ್ಲಿ ನಾನು ಫಸ್ಟಿಗೆ ಬ್ರೆಡ್ ಹಾಕ್ತಾ ಇರೋದು. ಈ ಥರ ಬ್ರೆಡ್ ಹಾಕಬೇಕು. ಬ್ರೆಡ್ಡೆಲ್ಲ ಹಾಕಿದ ನಂತರ ನಾವೀಗ ಪೌಡರ್ ಮಾಡಿರುವಂಥ ಬಿಸ್ಕೆಟಿದ್ದು ಪೌಡರ್ ಹಾಕಬೇಕು. ಈ ಥರ ಸ್ವಲ್ಪ ಸ್ವಲ್ಪ ಹಾಕಬೇಕು. ನಂತರ ನಾವು ಹಾಲು ಹಾಕಬೇಕು. ಕಸ್ಟರ್ಡ್ ಮಿಕ್ಸರ್ ಮಾಡಿರುವಂಥ ಹಾಲಿದು, ಇದನ್ನು ಹಾಕಬೇಕು. ನೋಡಿ, ಈ ಥರ ಈಗ ಬ್ರೆಡ್ ಹಾಕಬೇಕು. ಈ ಥರ ಲೇಯರ್ ಲೇಯರ್ ಆಗಿ ಈ ಥರ ಇಟ್ಕೋಬೇಕು. ನೋಡಿ, ಈ ಥರ ಇದೇ ಥರ ಮಾಡ್ಕೋಬೇಕು. ಲೇಯರ್ ಲೇಯರ್ ಆಗಿ ಬ್ರೆಡ್ ಮತ್ತು ಬಿಸ್ಕೆಟ್ ಪೌಡರ್, ನಂತರ ಹಾಲು, ಕಸ್ಟರ್ಡ್ ಹಾಲು ಹಾಕಿ ಈ ಥರ ಹಾಕಬೇಕು. ನೋಡಿ, ಈ ಥರ ಲೇಯರ್ ಲೇಯರ್ ಆಗಿ ಎಲ್ಲವನ್ನು ಕೂಡ ಹಾಕಿ ಇಟ್ಕೋಬೇಕು. ತುಂಬ ಅದ್ಭುತವಾಗಿ ಬಂದಿರುವಂತಹ ಒಂದು ಬ್ರೆಡ್ ಪುಡ್ಡಿಂಗ್ ತುಂಬ ಚೆನ್ನಾಗಿ ಬಂದಿದೆ. ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಬರ್ತದೆ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ. ತುಂಬ ಹೆಲ್ದಿಯಾಗಿ ಟೇಸ್ಟಿಯಾಗಿ ಮಕ್ಕಳಿಗೆಲ್ಲ ತುಂಬ ಇಷ್ಟವಾಗುವಂಥ ಒಂದು ಬ್ರೆಡ್ ಪುಡ್ಡಿಂಗ್ ಇದು ತುಂಬ ಚೆನ್ನಾಗಿ ಬಂದಿದೆ. ರೆಸಿಪಿಯನ್ನು ಟ್ರೈ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಲೇಯರ್ ಲೇಯರ್ ಆಗಿ ಹಾಕಿ ಈ ಥರ ಇಡಬೇಕು. ಇದನ್ನು ಈಗ ಎಲ್ಲ ಹಾಲು ಕೂಡ ಹಾಕಿ ಇದನ್ನು ಚೆನ್ನಾಗಿ ಕೂಲ್ ಮಾಡಲಿಕ್ಕೆ ಇಡಬೇಕು. ಇದು ತಣ್ಣಗಾಗಬೇಕು. ಫುಲ್ಲು ತಣ್ಣಗಾದ ನಂತರ ಇದನ್ನು ಚಿಲ್ಡ್ ಮಾಡಿ ಫ್ರಿಜ್ಜಲ್ಲಿಟ್ಟು ಚಿಲ್ಡ್ ಮಾಡಿ ತಿನ್ನಲಿಕ್ಕೆ ಸೂಪರಾಗಿರ್ತದೆ. ತುಂಬ ಚೆನ್ನಾಗಿ ಆಗ್ತದೆ ತಿನ್ನಲಿಕ್ಕೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ನಂತರ ನಾನು ನೋಡ್ತಾ ಇರೋದು. ಒಂದು ಗಂಟೆ ತನಕ ಫ್ರಿಜ್ಜಲ್ಲಿ ಇಡಬೇಕು. ನೋಡಿ, ಅದ್ಭುತವಾಗಿ ಬಂದಿರುವಂಥ ಒಂದು bread pudding. Thank you.